Audio Jungle.
Doctor Shri Nanasaheb Dharmadhikari Pratishthan Revdanda ವತಿಯಿಂದ ಡಾಕ್ಟರ್ ಶ್ರೀ ಸಚಿನ್ ದಾದಾ ಧರ್ಮಾಧಿಕಾರಿಯವರ ಜನ್ಮದಿನದ ನಿಮಿತ್ತ ಹಲಗಾ ಬೆಳಗಾವಿಯಲ್ಲಿ ಸ್ವಚ್ಛತಾ ಅಭಿಯಾನವನ್ನು 3 ಮಾರ್ಚ್ 2024ರಂದು ನಡೆಸಲಾಯಿತು. ಮೊದಲಿಗೆ ಗೌರವಾನ್ವಿತ ರಾಯಗಢ ಭೂಷಣ ಡಾಕ್ಟರ್ ಶ್ರೀ ಸಚಿನ್ ದಾದಾ ದತ್ತಾತ್ರೇಯ ಧರ್ಮಾಧಿಕಾರಿಯವರ ಜನ್ಮದಿನದಂದು ನಮನಗಳು ಮತ್ತು ಅವರಿಗೆ ಶುಭಾಶಯಗಳು. ಸಮಸ್ತ ಶ್ರೀ ಸದಸ್ಯ ಪರಿವಾರ, ಗೌರವಾನ್ವಿತ ಸದಸ್ಯರಾದ ಎಲ್ಲರೂ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ, ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ, ಡಾಕ್ಟರ್ ಶ್ರೀ ಅಪ್ಪಾಸಾಹೇಬ್ ಧರ್ಮಾಧಿಕಾರಿ ಮತ್ತು ಡಾಕ್ಟರ್ ಶ್ರೀ ಸಚಿನ್ ದಾದಾ ಧರ್ಮಾಧಿಕಾರಿ ಅಂದರೆ ಶ್ರೀ ಸದಸ್ಯಗಳ ಬಗ್ಗೆ ಹೃದಯದಲ್ಲಿ ಶುದ್ಧ ಮತ್ತು ಪ್ರಾಮಾಣಿಕ ಭಾವನೆಗಳನ್ನು ತುಂಬಿದವರು. ನಮ್ಮ ಶ್ರೀ ಸದ್ಗುರು ಯಾರು? ನಾವು ಯಾರನ್ನು ನೋಡುತ್ತೇವೆ? ಸ್ವಲ್ಪ ಬೆಳೆದ ಅವರ ಬೋಧನೆಯಿಂದ ನಮ್ಮ ದಾರಿಯನ್ನು ಸ್ವರ್ಗದ ಕಡೆ ತೋರಿಸಿರುತ್ತಾರೆ. ಅವರೇ ನಮ್ಮ ಶ್ರೀ ಸದ್ಗುರುಗಳು ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ. ನಮ್ಮ ಆಲೋಚನೆಗಳಿಗೆ ಮಾರ್ಗದರ್ಶನ ನೀಡಿದವರು, ಮಾತಿಗೆ ಶಕ್ತಿ ನೀಡಿದವರು, ಹೊಸ ಜೀವನದ ಬೀಜವನ್ನು ಬಿತ್ತಿದವರು, ಜೀವನಕ್ಕೆ ಚಿನ್ನವನ್ನು ನೀಡಿದವರು, ಮನುಷ್ಯನಾಗಿ ಮಾಡಿದ ಅವರೇ ನಮ್ಮ ಶ್ರೀ ಸದ್ಗುರುಗಳು ಪದ್ಮಶ್ರೀ ಡಾಕ್ಟರ್ ಶ್ರೀ ಅಪ್ಪಾಸಾಹೇಬ್ ಧರ್ಮಾಧಿಕಾರಿ. ಜೀವನವೆಂದರೆ ಏನು? ಜೀವನ ಹೇಗೆ ನಡೆಸಬೇಕು? ದೇಶ ನನಗೆ ಏನು ಕೊಟ್ಟಿತು? ದೇಶಕ್ಕೆ ನಾನೇನು ಮೊದಲು ಕೊಡಲಿ? ಸಮಾಜದ ಋಣ ಹೇಗೆ ತೀರಿಸುವುದು? ಹೇಗೆ ಇದನ್ನು ಎಂಬುದನ್ನು ಕಲಿಸಿದವರು ನಮ್ಮ ಶ್ರೀ ಸದ್ಗುರು ಶ್ರೀ ರಾಯಗಢ ಭೂಷಣ ಶ್ರೀ ಸಚಿನ್ ದಾದಾ ಧರ್ಮಾಧಿಕಾರಿ. ಹಲಗಾ ಬೆಳಗಾವಿಯಲ್ಲಿ ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನದ ವತಿಯಿಂದ ರಾಯಗಢ ಭೂಷಣ ಪ್ರತಿಷ್ಠಾನದ ಮಾರ್ಗದರ್ಶಕರಾದ ಡಾಕ್ಟರ್ ಶ್ರೀ ಸಚಿನ್ ದಾದಾ ದತ್ತಾತ್ರೇಯ ಧರ್ಮಾಧಿಕಾರಿಗಳ ಜನ್ಮದಿನದಂದು ಪೂಜ್ಯ ಪದ್ಮಶ್ರೀ ಡಾಕ್ಟರ್ ಅಪ್ಪಾಸಾಹೇಬ್ ಧರ್ಮಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸ್ವಚ್ಛತಾ ಅಭಿಯಾನದ ಮೂಲಕ ಇಂದು ಬೆಳಗಾವಿ ನಗರ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಿಂದ ಆಗಮಿಸಿ ಹಲಗಾ ಗ್ರಾಮದ ಸ್ಮಶಾನ ಹಾಗೂ ಆವರಣವನ್ನು ಸ್ವಚ್ಛಗೊಳಿಸಿದರು. ಈ ಸ್ವಚ್ಛತಾ ಅಭಿಯಾನವು 3 ಗಂಟೆಗಳ ಕಾಲ ನಡೆಯಿತು. ಇದರಲ್ಲಿ ಸುಮಾರು 2 ಟನ್ ತ್ಯಾಜ್ಯವನ್ನು ಸಂಗ್ರಹಿಸಿ ನಿರ್ವಹಣೆ ಮಾಡಲಾಯಿತು. ಈ ಸ್ವಚ್ಛತಾ ಅಭಿಯಾನದ ಮುಖ್ಯ ಉದ್ದೇಶವು ಎಲ್ಲರಿಗೂ ಉತ್ತಮ ಆರೋಗ್ಯ ಮತ್ತು ತೃಪ್ತಿಯ ತರುವ ಉತ್ತಮ ಪರಿಸರವನ್ನು ನಿರ್ಮಿಸುವುದಾಗಿ. ಈ ಸಂದರ್ಭದಲ್ಲಿ ಹಲಗಾ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ಸಂಪೂರ್ಣ ಅಭಿಯಾನಕ್ಕೆ ಹಲಗಾ ಗ್ರಾಮ ಪಂಚಾಯಿತಿ ಬೆಂಬಲ ಸಿಕ್ಕಿದೆ. ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನ ಶ್ರೀಮತ್ ದಾಸಬೋಧ ಶ್ರವಣದ ಮೂಲಕ ಶ್ರೀ ಸಮರ್ಥ ಸಭೆಯ ಮೂಲಕ ಮಾನವನ ಹೃದಯವನ್ನು ಮೊದಲು ಶುದ್ಧೀಕರಿಸಿ, ಇಂದು ಇಡೀ ವಿಶ್ವದೊಂದಿಗೆ, ಸಮಾಜ ಮತ್ತು ದೇಶದೊಂದಿಗೆ ನನ್ನ ಬಗ್ಗೆ ಯೋಚಿಸಬೇಕು ಎಂದು ತಿಳಿಸಿದರು. ಆದ್ದರಿಂದಲೇ ಇಂದು ಪ್ರತಿಯೊಬ್ಬ ಶ್ರೀ ಸದಸ್ಯರು ತಮ್ಮ ಸ್ವಂತ ವ್ಯವಹಾರ ಮತ್ತು ಉದ್ಯೋಗವನ್ನು ನೋಡಿಕೊಂಡು ಸಮಾಜಕ್ಕೆ ತನ್ನ ಕರ್ತವ್ಯವನ್ನು ನೀಡಲು ಬಂದಿದ್ದಾರೆ. ಮಹಾರಾಷ್ಟ್ರ ಭೂಷಣ ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಒಬ್ಬ ಮಹಾನ್ ಸಮಾಜ ಸುಧಾರಕ. ಅವರ ಪೂರ್ವಜರಿಂದ ಸಮಾಜವನ್ನು ನೀಡಲಾಯಿತು. ಜ್ಞಾನೋದಯವನ್ನು ಆನುವಂಶಿಕವಾಗಿ ಪಡೆದರು. ಮಾನವ ಅಸ್ತಿತ್ವದ ಪ್ರತಿಯೊಂದು ಹಂತದಲ್ಲಿ ಸಮಾಜದಿಂದ ಅಜ್ಞಾನವನ್ನು ತೊಡೆದುಹಾಕುವ ಕಾರ್ಯಕ್ಕಾಗಿ ಅವರು ಸ್ವತಃ ಶರಣಾದರು. ಅಕ್ಟೋಬರ್ 8, 1943 ವಿಜಯದಶಮಿ ದಂದು ಅವರು ಸಾಮಾಜಿಕ ಜಾಗೃತಿಯ ಅಡಿಪಾಯವನ್ನು ಹಾಕಲು ಪ್ರಾರಂಭಿಸಿದರು. ಪದ್ಮಶ್ರೀ ಡಾಕ್ಟರ್ ಅಪ್ಪಾಸಾಹೇಬ್ ಧರ್ಮಾಧಿಕಾರಿ ಅವರಿಂದ ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಸ್ಮರಣಾರ್ಥ 2010ರಲ್ಲಿ ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನ ಸ್ಥಾಪಿಸಲಾಗಿದೆ. ಪ್ರತಿಷ್ಠಾನ ಡಾಕ್ಟರ್ ಶ್ರೀ ಅಪ್ಪಾಸಾಹೇಬ್ ಧರ್ಮಾಧಿಕಾರಿ ಮತ್ತು ಡಾಕ್ಟರ್ ಶ್ರೀ ಸಚ್ಚಿನದಾದಾ ಧರ್ಮಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ವಸುಧೈವ ಕುಟುಂಬಕಂ ಎಂಬ ಮನೋಭಾವದಿಂದ ಕೆಲಸ ಮಾಡುತ್ತಿದ್ದಾರೆ. ಸಾಮಾಜಿಕ ಜಾಗೃತಿ, ಮೂಢನಂಬಿಕೆಗಳ ನಿರ್ಮೂಲನೆ, ವ್ಯಸನಮುಕ್ತಗೊಳಿಸುವಿಕೆ, ಗಿಡ ನೆಡುವಿಕೆ ಮತ್ತು ಅವುಗಳ ನಿರ್ವಹಣೆ, ಅಂತರ್ಜಲ ಮರುಪೂರಣ, ರಕ್ತದಾನ, ಆರೋಗ್ಯ ಜಾಗೃತಿ ಶಿಬಿರಗಳು, ತ್ಯಾಜ್ಯ ಸಂಗ್ರಹಣೆ ಮತ್ತು ಗೊಬ್ಬರ ತಯಾರಿಕೆ, ವಯಸ್ಕರ ಸಾಕ್ಷರತೆ, ಪ್ರವಾಹದ ನಂತರ ನೈರ್ಮಲ್ಯಕ್ಕಾಗಿ ಅವರು ಪ್ರತಿಷ್ಠಾನದ ಪರವಾಗಿ ಸ್ವಯಂ ಸೇವಕರಾಗಿದ್ದಾರೆ. ಪ್ರಸ್ತುತ ಬೆಳಗಾವಿ ನಿಪ್ಪಾಣಿಯಲ್ಲಿರುವ ಪ್ರತಿಷ್ಠಾನದ ಮೂಲಕ ಸುಮಾರು 700 ಮರಗಳನ್ನು ನೆಟ್ಟು ಸಂರಕ್ಷಿಸಲಾಗುತ್ತಿದೆ ಎಂದು ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನದ ಮೂಲಕ ಅಖಿಲ ಭಾರತ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ, ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 46 ಕ್ಷೇತ್ರಗಳಲ್ಲಿ ಕೆಲಸ ನಡೆಯುತ್ತಿದೆ. ಬೆಳಗಾವಿಯಲ್ಲಿ ರಕ್ತದಾನ ಶಿಬಿರ, ಸ್ವಚ್ಛತಾ ಅಭಿಯಾನ, ಗಿಡ ನೆಡುವುದು, ನೀರು ಮರುಪೂರಣ, ತ್ಯಾಜ್ಯ ಮರುಬಳಕೆ ಇತ್ಯಾದಿ ಕ್ಷೇತ್ರಗಳಲ್ಲಿ ವಿವಿಧ ಸಾಮಾಜಿಕ ಉಪಯುಕ್ತ ಚಟುವಟಿಕೆಗಳನ್ನು ನಡೆಸಲಾಗುತ್ತಿದೆ. ಕಳೆದ ತಿಂಗಳು ಹುಬ್ಬಳ್ಳಿಯಲ್ಲಿ ಆಯೋಜಿಸಲಾಗಿದ್ದ ಮೆಗಾ ಸ್ವಚ್ಛತಾ ಅಭಿಯಾನದಲ್ಲಿ ಒಂದೇ ದಿನ ಸುಮಾರು 14,000 ಶ್ರೀ ಸದಸ್ಯರು ಆಗಮಿಸಿ 3 ಗಂಟೆಗಳಲ್ಲಿ 156 ಕಡೆ ಏಕಕಾಲಕ್ಕೆ ಸುಮಾರು 2034 ಟನ್ಗಳಷ್ಟು ಕಸವನ್ನು ಸಂಗ್ರಹಿಸಿ ವಿಲೇವಾರಿ ಮಾಡಲಾಗಿದೆ.
TEJ PRABHU NEWS, Halaga, Belagavi.